ಸರೋಜಕ್ಕ, ಸರೋಜಕ್ಕ, ಗೀತಾ ಆಂಟಿ, ಗೀತಾ ಆಂಟಿ. ಏನ್ ಸ್ನೇಹ ಆಂಟಿ, ನನಗೆ ನೂಡಲ್ಸ್ ಮಾಡಿಕೊಡಿ ಅಂತ ಹೇಳಿದ್ನಲ್ಲ, ಮಾಡಿಟ್ಟಿದ್ದೀರಾ? ಇಲ್ಲ ಸ್ನೇಹ, ಯಾಕೋ ಮೈಕೈಲ್ಲ ಒಂಥರ ಜ್ವರ ಬಂದಂಗಿತ್ತು, ಅದಕ್ಕೆ ಮಾಡಿಲ್ಲ. ಅನ್ನ ಸಾರು ಐತೆ, ತಿನ್ನೋಗಮ್ಮ. ನಿಮ್ಗೆ ಅದಕ್ಕಿಂತಲೂ ಕೆಲಸ ಏನು ಆಂಟಿ? ಹಾಂ, ಕೆಲಸ ಏನು? ಇವಾಗ ನಿಮ್ಮ ಬದಲು ಚೈತನ್ಯ ತೋಟ ಕೊಡ್ತಾ ಇದ್ದಾಳೆ ತಾನೆ? ನೀವೇನಾದ್ರೂ ಕೆಲಸ ಮಾಡೋಕ್ಕಾಗಲ್ಲ ಮನೆಯೊಳಗೆ? ಸುಮ್ಮನೆ ಕೂತ್ಕೊಂಡಿರ್ತೀರಲ್ಲ. ಯಾಕೋ ಆಗ್ತಾ ಇಲ್ಲಮ್ಮ, ಏನೋ ಒಂಥರ ಸುಸ್ತಾತೈತೆ. ಸುಸ್ತಾಗ್ಬಿಟ್ರೆ ನಿನ್ ಪ್ರಾಣ ಏನು ಹೋಗ್ಬಿಡುತ್ತಾ? ಏನಾದ್ರೂ ಮಾಡ್ಕೊಡಕ್ಕಾಗಲ್ಲ? ಸರಿ, ಮಾಡ್ಕೊಡ್ತೀನಿ. ಮಳ್ಳಿ ಥರ ಆಗ್ತೀಯ ನೀನು. ಹಾಂ, ನ್ಯಾಯವಾಗಿ ಅಡುಗೆ ಮಾಡಕ್ ಬರಲ್ಲ? ನಾನು ಹೇಳ್ದೆ ತಾನೆ ಅನ್ನ ಸಾಂಬಾರು ಬೇಡ, ನೂಡಲ್ಸ್ ಮಾಡ್ಕೊಡು ಅಂತ. ಮಾಡ್ಕೊಡಕ್ಕಾಗಲ್ಲ ನೀನು?
ಏ ಏನೇ ಅದು? ಲೇ ಸ್ನೇಹ, ಏನೇ ಅದು ಜೋರ್ ಜೋರಾಗಿ ಮಾತಾಡ್ತಾ ಇದೆಯಾ? ಹಾಂ,
ಏಯ್, ನಿಂಗ್ಯಾಕೋ ಹೆಂಗ್ಸ್ರ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ. ನಿಂಗ್ಯಾಕೆ? ಸುಮ್ಮನೆ ಇರು, ನಿನ್ ಕೆಲಸ ಎಷ್ಟೋ ಅಷ್ಟು ನೋಡ್ಕೋ.
ಏನು ಗೀತಾ ಆಂಟಿ ಅದು?
ಅನ್ನ ಸಾಂಬಾರು ಮಾಡಿಟ್ಟಿದ್ದಪ್ಪ, ಅನ್ನ ಸಾಂಬಾರು ಬೇಡ ನೂಡಲ್ಸ್ ಮಾಡ್ಕೊಡು ಅಂದ್ಲು. ಯಾಕೋ ನಂಗೆ ತುಂಬ ಸುಸ್ತಾದಂಗೆ ಅನಿಸ್ತು, ಅದಕ್ಕೆ ಮಾಡಿಲ್ಲ. ಇವಾಗ ಮಾಡ್ಕೊಡ್ತೀನಿ.
ನಿನಗೇನೆ ನಿನಗೇನು ರೋಗ ನಿನಗೇನು ರೋಗ ಅಂತ ಕೇಳ್ತಾ ಇದ್ದೀನಿ, ಮಾಡ್ಕೊಂಡು ತಿನ್ನಕ್ಕೆ. ಹಾಂ, ಅವರು ಪ್ರೆಗ್ನೆಂಟ್ ಅಂತ ಗೊತ್ತು ತಾನೆ? ಅವ್ರಿಗೆ ಯಾಕೆ ಹಿಂಸೆ ಕೊಡ್ತಾ ಇದೀಯ ನೀನು?
ಏಯ್, ನಾನು ಮಾಡಲ್ಲ ಅಷ್ಟೇ, ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ ಅಷ್ಟೇ.
ಮಾಡೋಕ್ಕಾಗಲ್ಲ ಅಂತಂದರೆ ಉಪವಾಸ ಬಿತ್ತಿರೋ. ಅವ್ರ ಮೇಲೆ ಏನಾದರೂ ಜಗಳಕ್ಕೆ ಹೋಗಿದ್ದೀರಂತೆ ಚೆನ್ನಾಗಿರಲ್ಲ ನೋಡ್ಕೋ.
ಏನೋ ಮಾಡ್ತೀಯ? ಏನು ಮಾಡ್ತೀಯ ನೀನು? ಏನಾಗುತ್ತೆ ನಿನ್ನ ಕೈಲಿ?
ಓಹೋ, ಏನಾಗುತ್ತೆ ಅಂತ ಕೇಳ್ತಾ ಇದೀಯಾ? ಗೊತ್ತಾಯ್ತಾ ಏನಾಯ್ತು ಅಂತ? ಹಾಂ,
ಶಂಕರ, ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡು, ಮಾಡ್ಕೊತೀನಿ ನಾನು. ನಿನ್ನಿನ್ನಂತೂ ಸುಮ್ಮನೆ ಬಿಡಲು. ಇವತ್ತು ನಮ್ಮಪ್ಪನ ಬರಲಿ, ನಿನ್ನ ಗ್ರಾಚಾರನೇ ಬಿಡಿಸ್ತೀನಿ ನಾನು, ನೋಡ್ತಾ ಇರು.
ಏ ಏನೇ ಅದು ಸ್ನೇಹ?
ನಿನ್ನೆನೂ ಹೊಡೆದವನು, ಇವತ್ತು ಹೊಡೆದವನು ಆದಿಶಂಕರ್ನು. ನಾನು ಇರ್ಬೇಕಾ ಹೋಗ್ಬೇಕಪ್ಪ? ಅವ್ರ ಅಪ್ಪನೊಂದು ಕಡೆ ಹೊಡಿತಾನೆ, ಇವನೊಂದು ಕಡೆ ಹೊಡಿತಾನೆ.
ಏಯ್ ಯಾಕೋ ಅದು ಶಂಕರ, ಯಾಕೆ?
ಅಯ್ಯೋ, ಆದಿಶಂಕರ್ನಿಗೇನು ತಿಳಿದು, ಅನ್ನ ಸಾಂಬಾರು ಮಾಡಿದ್ದೀನಿ, ಬೇಡ ನೂಡಲ್ಸ್ ಮಾಡಿಕೊಡು ನೂಡಲ್ಸ್ ಮಾಡಿಕೊಡು ಅಂತ ಇದ್ದವಳೆ. ನಂಗೆ ಯಾಕೋ ಸುಸ್ತಾದಂಗೆ ಆಯಿತು, ಅದಕ್ಕೆ ನನ್ನ ಮೇಲೆ ಜಗಳ ಮಾಡ್ತಾ ಇದ್ಲು. ಅದಕ್ಕೆ ಆದಿಶಂಕರ್ನ ಬಂದು ಎರಡು ಬಿಟ್ಟ.
ಅಲ್ಲ, ಬೆಳಗ್ಗೆ ಅಡುಗೆ ಮಾಡ್ದೋಳು ನ್ಯಾಯವಾಗಿ ಮಾಡ್ಬೇಕು ತಾನೆ? ಮಕ್ಳಿಗೆ ಏನು ಬೇಕು ಏನು ಬೇಡ ಅವೆಲ್ಲ ಮಾಡೋಕ್ಕಾಗಲ್ಲ? ಹಾಂ, ಒಂದೊಂದು ಒಂದೊಂದು ಸತಿ ಮಾಡ್ತೀಯ ನೀನು, ನಿಂಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ? ಅಲ್ಲಿದ್ದಾಗ ಅವ್ರ ಅಮ್ಮನ ನಾಲ್ಕೈದು ಥರ ಅಡುಗೆ ಮಾಡಿಕ್ಬಿಟ್ಟು ಹೋಗ್ತಾಯಿತ್ಲಂತೆ. ಅವಳಿಗೆ ತಿಂದು ತಿಂದು ಅದೇ ರೂಢಿ. ನೀನು ನಿಂತ್ಕೊಂಡು ಒಂದು ನೂರು ಥರ ಅಡುಗೆ ಮಾಡಿಕ್ಕು, ಸೀರೆ ಒಂದು ಉಟ್ಕ, ಕೈಗೆ ಒಂದು ಎರಡು ಡಜನ್ ಬಳಿಗ್ಲಕ್ಕ, ಹಣೆ ಕುಂಕುಮ ಇಕ್ಕ, ತಲೆಗೆ ಹೂವು ಇಕ್ಕ, ಹಾಂ ಮಾಡು. ಅವ್ರಮ್ಮನ ಏಳೆಂಟು ಥರ ಮಾಡಿಕ್ತಾ ಇದ್ದಲ್ಲ, ನೀನು ನೂರೆಂಟು ಥರ ಮಾಡಿಕ್ಕು. ಪ್ರೆಗ್ನೆಂಟು ಅನ್ನೋ ಕರುಣೆ ಬೇಡ. ಏನು ಮನುಷ್ಯ ನೀವು? ಇಲ್ಲ ಮೃಗುಗಳ ನೀವು? ಏಯ್ ಯಾಕೋ ಯಾಕೆ ಬಾಯ್ ಮುಚ್ಕೊಂಡು ನಿಂತ್ಕೊಬೇಕು? ಮಾತಾಡಿದ್ದಿ ಅಂತಂದ್ರೆ ಚೆನ್ನಾಗಿಲ್ಲ ನೋಡ್ಕೋ. ನಾಳೆ ಬೆಳಗ್ಗೆ ಯಾರೋ ನಿಂದೇನ ಓಡೋಗ್ಲಿ, ಆವಾಗ ತಿಳಿತೈತೆ ನಿಂಕ. ಏಯ್ ಏನು ಬೇಕು ಅದು ಮಾಡ್ಕೊಂಡು ತಿನ್ನೋಕು.
ಹ್ಞೂ, ನಾನು ಅಡುಗೆ ಮಾಡಲ್ಲ.
ಏಯ್ ಹೋಗ್ ಹೋಗುವ.
ನಾನು ನಮ್ಮ ಅಮ್ಮನಿಗೆ ಫೋನ್ ಮಾಡಿದ್ದೀನಿ, ನಮ್ಮ ಅಮ್ಮನ ಇವತ್ತು ಬರ್ತಾಳೆ, ಊರ್ಕೊತೀನಿ ನಾನು.
ಈಗ
ನನಗೆ ಕೆಲಸ ಮಾಡೋಕ್ಕಾಗಲ್ಲ.
ಯಾಕೋ ಹೊಟ್ಟೆ ತೂಕ ಜಾಸ್ತಿ ಆಗಲ್ಲ ನನ್ನ ಕೈಲಿ. ನೀನು ನೋಡಿದ್ರೆ ಕ್ಯಾರೇ ಮಾಡಲ್ಲ, ಹೆಂಗಿದೆಯಾ ಏನು ಎತ್ತ ಅಂತ. ಆ ಚಿಕ್ಕಣ್ಣ ಎಷ್ಟೋ ಮೇಲು, ಏನು ತಿಂತೀಯಮ್ಮ ಏನು ಕುಡಿತೀಯಮ್ಮ, ಮಾತ್ರೆಗಳವ ಇಲ್ಲ ಅಂತ ವಿಚಾರಿಸ್ತಾನೆ. ಅದು ಯಾವ ಜನ್ಮದಾಗ ನನ್ನ ಸ್ವಂತ ಅಣ್ಣ ಆಗಿದ್ನೋ, ಇವತ್ತು ನನ್ನ ಹಿಂಗೆ ನೋಡ್ಕೊತಾನೆ. ನಿಂಗೆ ಹೆಂಡತಿ ಬೇಕಾಗೇ ಇಲ್ಲ, ಇಪ್ಪತ್ನಾಲ್ಕು ಗಂಟೆ ಫೋನಾಗ ಮಾತಾಡ್ತಾನೆ ಇರ್ತೀಯ.
ಹಂಗೇನಿಲ್ಲ ಬಿಡು, ಹಂಗೇನಿಲ್ಲ. ಹ್ಞೂ, ಶ್ರೀಮಂತ ಮುಗಿಸ್ಕೊಂಡು ಹೋಗಿ ಅಂತೆ.
ನಂಗೆ ಯಾವ ಶ್ರೀಮಂತನೂ ಬೇಕಾಗಿಲ್ಲ, ಯಾವ ಶ್ರೀಮಂತನೂ ಬೇಡ ನಂಗೆ.
ಏಯ್ ಸುಮ್ಮನೆ ಇರು.
ಬೇಕಾಗಿಲ್ಲ, ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ. ನಿಮ್ಮ ಚಿಕ್ಕ ಮಕ್ಕಳು ಎಷ್ಟು ಟಾರ್ಚರ್ ಕೊಡ್ತಾಳೆ ಗೊತ್ತಾ ನಂಗೆ? ಹಾಂ, ನಮ್ಮ ಚಿಕ್ಕಮ್ಮನ ಪ್ರೆಗ್ನೆಂಟು ಅನ್ನೋ ಜ್ಞಾನನೇ ಇರಲ್ಲ. ಆ ಕೆಲಸ ಮಾಡಿಕೊಡು, ಈ ಕೆಲಸ ಮಾಡಿಕೊಡು ಅಂತ ಎಲ್ಲರ ಮನೆಗಳಿಗೂ ಬಸ್ರಂಗ್ಸಿನ ಕೂರ್ತಿ ಕೂರಿಸಿ ಎಲ್ಲ ಕೆಲಸ ಮಾಡ್ಕೊಡ್ತಾರೆ, ಏನು ತಿಂತೀಯ ಏನು ಅಂತ. ಇಲ್ಲಿ ನಂಗೆ ಯಾವುದೂ ಇಲ್ಲ.
ಸಾವಿತ್ರಿಗೆ ಹೇಳು, ಮಾಡ್ಕೊಡ್ತಾಳೆ.
ನಿಮ್ಮ ಸಾವಿತ್ರಕ್ಕನೇ ಮಾಡ್ಕೊಡ್ತಾ ಇರೋದು, ಇನ್ಯಾರು ಮಾಡ್ಕೊಡ್ತಾವ್ರೆ ನಂಗೆ? ಹಾಂ, ಅಲ್ಲಿ ತೋಟಗೂ ಮಾಡಬೇಕು ಮನೆಗೂ ಮಾಡಬೇಕು ಪಾಪ ಎಮ್ಮನು.
ಸರಿ ಬಿಡು, ಸ್ನೇಹಗೆ ಹೇಳ್ತೀನಿ. ಏ ಸ್ನೇಹ, ಸ್ನೇಹ, ಏಯ್ ಇನ್ಮೇಲೆ ನೀನು ಗೀತಾಂಟಿಗೆ ಎಲ್ಲ ಕೆಲಸ ಮಾಡ್ಕೊಡ್ಬೇಕು.
ಏನು? ಇಲ್ಲ, ನಾನು ಮಾಡ್ಕೊಡಲ್ಲ. ಮಾಡ್ಕೊಡಲ್ಲ ಅಂದರೆ ಮಾಡ್ಕೊಡಲ್ಲ, ಬೇಕಾದ್ರೆ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿದ್ದಿರ್ಲಿ. ನಂಗೇನಾಗಬೇಕು?
ಬೀಳ್ತಾ ವೇಟುಗಳ ಹೇಳ್ದಷ್ಟು ಕೇಳ್ಬೇಕು ನೀನು.
ನನ್ನ ಕೈಲಿ ಆಗಲ್ಲ, ನಾನು ಕೆಲಸ ಮಾಡಲ್ಲ ಅಷ್ಟೇ.
ಹ್ಞೂ ಸರಿ, ಹಿಂಗ ಹಿಂಗ ಚಿಕ್ಕವನ್ ಕೇಳ್ತೀನಿ. ಅವನು ಕೇಳಿದ್ರೆ ಸರಿಯಾಗಿ ಬಿಡ್ತಾನೆ ಇರು ನಿಂಕ.
ನನಗೇನು ಕೆಲಸ ಮಾಡೋಕ್ಕೆ ಬರಲ್ಲಪ್ಪ.
ಏನೋ ನಿನ್ನ ಕೈಲಾದ ಕೆಲಸ ಮಾಡಿಕೊಡು ಆಯಿತಾ? ಮುಚ್ಚಬೇಕು ಬಾಯಿ, ಮುಚ್ಚಬೇಕು ಬಾಯಿ. ಆ ಚಿಕ್ಕವನ ಮಕ್ಕಳು ನೋಡು, ಎಷ್ಟು ಬುದ್ಧಿವಂತರು ಅವ್ರ ಮಕ್ಕಳು. ಹಾಂ, ಏನೋ ಬಂದಿರೋದು ನಿಮ್ಗೆಲ್ಲನೂ? ಏನು ಬಂದಿರೋದು? ಊರೆಲ್ಲ ಅವನ್ನ ದಡ್ನು ದಡ್ನು ಅಂತ ಇದ್ರು. ಇವತ್ತು ಅವನ ಮಕ್ಕಳೇ ಬುದ್ಧಿವಂತರು, ಊರೆಲ್ಲ ಹೊಗಳ್ತಾರೆ ಎಷ್ಟು ಬುದ್ಧಿವಂತರಪ್ಪ ಅಂತ. ಅಲ್ಲ, ಆ ಡಿಗ್ರಿ ಒಳಗೆ ನಾಲ್ಕು ಐದು ಕಳ್ಕೊಂಡಿದ್ಯಂತ ಅವ್ನು ಕಟ್ಕೊಂಡು ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋದಕ್ಕೆ ಏನೋ ನಿಂಗೆ ರೋಗ? ಏನು ಹೇಳಿ ನಿಂಗೆ ರೋಗ?
ನಂಗೆ ಓದಕ್ಕೆ ಇಷ್ಟ ಇಲ್ಲ.
ಮನೆಗೆ ಪಾತ್ರೆ ಮುಚ್ಕೊಂಡು ಬಟ್ಟೆಗಳು ಹಾಕೊಂಡು ಬಿದ್ದಿರೋ
ಇವಾಗ ಅದೇ ಕೆಲಸ ಎಲ್ಲ ನೀನು ಮಾಡಿಸ್ತಾ ಇರೋದು.
ಬಂದ್ರೆ ಬೀಳ್ತಾವೆ ಏಟುಗಳ. ಇವಳಿಂದ ನಂಗೆ ದೊಡ್ಡ ತಲೆನೋವಾಗ್ಬಿಟ್ಟದೆ ಮನೆಗ. ಅಲ್ಲ, ಇವ್ನು ಯಾವ ಕಾಲ ಆಯಿತು ಕರ್ಕೊಂಡೋಗಿ? ಹಾಂ, ನಮ್ಮ ಹರ್ಷನ್ಕಿನ್ನ ಅದು ಯಾವಾಗ ಬುದ್ಧಿ ಬರ್ತೈತೋ ಅದೇನೋ.
ಬನ್ನ ಹರ್ಷ.
ಅದೇ ನಾನು ನೋಡ್ತಾ ಇದ್ದೀನಿ, ಇನ್ನೂ ಬಂದೇ ಇಲ್ಲ. ಬೇಡ ಅಂತಂದ್ರು ಇವನು ಕೇಳಲ್ಲ. ನಾನು ಹೇಳ್ತೀನಿ ತಾನೇ, ನಾನು ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಅಂತ. ಇವ್ನು ಯಾಕೆ ಹೋಗ್ಬೇಕು ಅವನ ಜೊತೆಗೆ?
ಅಯ್ಯ ಬರ್ತಾರಿರಪ್ಪ, ಎಲ್ಲನ ನೆಲ್ಲ ಕುತ್ಕೊಂಡು ಮಾತು ಹೇಳ್ತಾ ಇರ್ತಾರೋ ಏನೋ.
ಏ, ಇವಾಗಿನ ಕಾಲದಾಗ ಯಾರನ್ನೂ ನಂಬೋಕ್ಕಾಗಲ್ಲ. ನಮ್ಮ ಹೆಸ್ರು ಕೇಳೋಕೆ ನಾವಿರಬೇಕು.
ಅದು ಸರಿ ಅನ್ನೋ. ನೋಡಪ್ಪ, ಇಷ್ಟೊತ್ತಾಗಿ ಬಂದಿಲ್ಲ.
ಯಾಕೋ ನಂಗೆ ಮನ್ಸು ತಡೀತಾ ಇಲ್ಲ, ಹೋಗಿ ನೋಡ್ಕೊಂಬರ್ತೀನಿ ಎಲ್ಲವನೇ ಅಂತ.
ಇಲ್ಲ, ನಮ್ಮ ಮನೆ ಹತ್ರ ಇರೋ ಪಾರ್ಕಿಗೆ ಅಂತ ಹೋಗಿರೋದು ನೋಡು.
ಹ್ಞೂ ಸರಿ ಸರಿ.
ಚಂದನ್ ಎಲ್ಲೋದ? ಇಲ್ಲೇ ಇರು ಬರ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟೊತ್ತಾಯ್ತು, ಅವ್ನು ಬರಲೇ ಇಲ್ಲಲ್ಲ.
ಅಲ್ಲಮ್ಮ, ನಾನು ಆದಿಶಂಕರ್ನ ಕರ್ಕೊಂಬರ್ತಾ ಇದ್ನಲ್ಲ, ನೀನು ಕೋರ್ಟ್ಗೆ ಹೋಗೋದು ಬಿಟ್ಬಿಟ್ಟು ನೀನು ಏನಮ್ಮ ನೀನು?
ಇರಲಿ ಬಿಡು ತಾತ, ಪಾಪ ಆದಿಶಂಕರ್ನು ಟ್ರೈನಿಂಗ್ ಮಾಡೋದನ್ನ ಬಿಟ್ಟು ಇಲ್ಲಿ ಕಾಯ್ಕೊಂಡು ಕೂತವನು. ಸಾಯಂಕಾಲ ಹೋಗಿ ಹೇಳ್ಬೇಕು ನಿನ್ನ ಪಾಡಕ್ಕೆ ನೀನು ಟ್ರೈನಿಂಗ್ ಹೋಗು ಅಂತ. ನಂದೇನು ಈ ವರ್ಷ ಎಲ್ಲ ಮುಂದಿನ ವರ್ಷ ಆದರೂ ಪರವಾಗಿಲ್ಲ, ಅವಂದು ಹಂಗಲ್ಲ ಪಾಪ, ಅವ್ನು ಕಂಟಿನ್ಯೂ ಮಾಡಬೇಕು.
ಹೌದಾ?
ಹ್ಞೂ ತಾತ, ಪೊಲೀಸ್ ಸೆಲೆಕ್ಟ್ ಆದಮೇಲೆ ಟ್ರೈನಿಂಗ್ ಕೊಡೋದು, ಗನ್ನೊಳಗೆ ಹೆಂಗೆ ಶೂಟ್ ಮಾಡೋದು, ಓಡೋದು, ಕಳ್ಳರು ಸಿಕ್ಕಿದಾಗ ಯಾವ ಥರ ಲಾಕ್ ಮಾಡೋದು, ಅದು ಟ್ರೈನಿಂಗ್ ತೊಗೊತಾ ಇರೋದು ಅವನು. ಪಾಪ ಅವಂದೇ ಟೈಮ್ ವೇಸ್ಟ್ ಆಗ್ತಾ ಇರೋದು, ನಂದೇನಿಲ್ಲ.
ಓ, ಒಳ್ಳೆ ಕೆಲಸ ಆಗೋಯ್ತೆ. ಹಂಗಾದ್ರೆ ಅವನ್ನ ಕಳ್ಸ್ಕೊಟ್ಬಿಡ್ಬೇಕಮ್ಮ ನಾವು.
ಹ್ಞೂ ತಾತ, ಅವನನ್ನು ಕಳ್ಸ್ಕೊಡ್ಬೇಕು ನಾವು. ನಮ್ಮ ಕೆಲಸ ನಾವು ಇಲ್ಲಿ ನೋಡ್ಕೊಳ್ಳೋಣ. ನಾನೇನು ಓದಬೇಕಾಗಿಲ್ಲ. ಟ್ರೈನಿಂಗ್ ಇವಾಗ ಅಲ್ದಿರ ಮುಂದಿನ ತಿಂಗಳು, ಇನ್ನೂ ಆರು ತಿಂಗಳು ಬಿಟ್ಟು ಹೋದ್ರೂ ಟ್ರೈನಿಂಗ್ ಇರ್ತೈತೆ, ಹೋಗ್ಬೇಕು. ಯಾವಾಗ ಹೋದ್ರೂ ನಂಗೆ ನಡೀತೈತೆ. ಅವಂದು ಹಂಗಲ್ಲ ಪಾಪ.
ಅಯ್ಯೋ, ನಂಗೆ ತಿಳಿಯೇ ಇಲ್ಲಲ್ಲಮ್ಮ.
ಚಂದನ್, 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 ಹಿಂಗೆ ನ್ಯಾರವಾಗಿ ಹೋದ್ರೆ ಹ್ಞೂ ಮನೆ ಸಿಗ್ತೈತೆ ಅಂತ ಹೇಳಿದ್ದ, ಹೋಗಿದ್ರೆ ಆಗಿತ್ತು. ಯಾಳದು ನೀನು ಹೋಗಿಲ್ಲ, ಹಿಂಗೆ ನೇರವಾಗಿ ಹೋಗು ಅಂತ ಹೇಳಿದ್ದೆ. ಅಲ್ಲೇ ರೈಲ್ವೆ ಸ್ಟೇಷನ್ ಬರೋದು. ರೈಲ್ ಸಿಕ್ಕಾದ್ರೂ ಸತ್ತೋದ್ರೆ ಇರೋ ಬರೋ ಆಸ್ತಿ ಎಲ್ಲ ನಂದೇ ಆಗ್ತೈತೆ. ಆ ಚೈತನ್ಯ ನಾನಾದರೂ ಮದುವೆ ಆಗ್ಬೋದು. ಇವನು ಇಲ್ಲೂ ಈ- ಇಲ್ಲೇ ಕೂತ್ಕೊಂಡವನಲ್ಲ ಆವಾಗಿಂದ. ಹಾಂ ಚಂದನ್, ಚಂದನ್.
ಪಾರ್ಕ್ ಎಷ್ಟು ಜನ ನಮ್ಮ ಅಲ್ಲಲ್ಲಿ ಮರಗಳ ಕೆಳಗೆ ಕೂತ್ಕೊಂಡು ಮಾತಾಡೋರು.
ಹ್ಞೂ ತಾತ, ಎಷ್ಟು ತಣ್ಣಗೈತೆ ನೋಡ್ತಾತ.
ಅದೇ.
ಚಂದನ್, ಚಂದನ್, ನಮ್ಮಪ್ಪ ನಮ್ಮಮ್ಮ ಗಾಬರಿ ಆಗ್ತಾರೆ. ನನ್ನ ಮನೆಗೆ ಕರ್ಕೊಂಡೋಗಿ ಬಿಡು ಬಾ ಚಂದನ್, ಬಾ. ಕರ್ಕೊಂಡೋಗ್ತೀನಿ ಕರ್ಕೊಂಡೋಗ್ತೀನಿ, ಮನೆಗಲ್ಲ ಯಮಲೋಕಕ್ಕೆ ಕರ್ಕೊಂಡೋಗ್ತೀನಿ ನಿನ್ನನ್ನು. ನಮ್ಮಮ್ಮ ನನ್ನ ಜೊತೆ ಸರಿಯಾಗಿ ಮಾತಾಡೋದೇ ಬಿಟ್ಬಿಟ್ಟಾಳೆ ಅದು ಹಾಳಾದ ಚೈತನ್ಯದಿಂದ. ಇವನಾದರೂ ಮದುವೆ ಆಗಿಲ್ಲ ಅಂತಂದರೆ ನಾನಾದರೂ ಮದುವೆ ಆಗಿ ನಮ್ಮಮ್ಮನ ನೆಮ್ಮದಿಯಿಂದ ನೋಡ್ಕೊಬೋದು. ಇವನೇನು ಹೋಗೋದೇ ಕಾಣ್ತಾ ಇಲ್ಲಲ್ಲ. ಹಾಂ ಚಂದನ್, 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 ಚಂದನ್. ಅಯ್ಯೋ ಎಲ್ಲೋದ್ನೋ ಏನೋ. ಏನಾದರೂ ತಿಂಡಿ ತೊಗೊಂಬರಕ್ಕೆ ಹೋದ್ನೇನೋ. ತಿಂಡಿ ತೊಗೊಂಬರ್ಲಿ, ಆಮೇಲೆ ತಿಂದ್ಬಿಟ್ಟು ಮನೆಗೆ ಹೋದ್ರೆ ಆಯಿತು. ಹ್ಞೂ ತೊಗೊಂಬತ್ತೀನಿ ತೊಗೊಂಬತ್ತೀನಿ ತಿಂಡಿ ನನಗೆ.
ಸಿಂಚನ ಎಷ್ಟೊತ್ತಿಗೆ ಬರ್ತಾಳೋ ಏನಮ್ಮ?
ಸಾಯಂಕಾಲ ಬರ್ತಾರೆ ಅಂತ ಹೇಳಿದ್ರಲ್ಲ ತಾತ. ಹಾಂ, ಅದಕ್ಕೆಲ್ಲ ನಾವು ಇಲ್ಲಿ ಕಾಯ್ತಾ ಇರೋದು.
ಅದೇ ನಡಿಯಮ್ಮ, ಊಟ ಒಂಚೂರು ತಿನ್ನಡಿ, ಬೆಳಗ್ಗೆ ತಿಂದಿರೋದೇನೋ.
ಇರಲಿ ಬಿಡು ತಾತ, ಪರವಾಗಿಲ್ಲ.
ರಾಮು ಫೋನ್ ಏನ ಮಾಡಿದ್ನೇನಮ್ಮ?
ಇಲ್ಲ ತಾತ, ಫೋನ್ ಮಾಡಿಲ್ಲ.
ಸಾಯಂಕಾಲ ಮಾಡಿದ್ರಾಯ್ತು ಬಿಡು.
ಚೈತನ್ಯ ಅವ್ರು ಏನು ಮಾಡ್ತಾ ಇರ್ಬೋದು? ಫೋನ್ ಆದರೂ ಎತ್ಕೊಂಬರ್ಬೇಕಾಗಿತ್ತು. ಹ್ಞೂ ಸುಮ್ಮನೆ ಏನೋ ಬೇರೆಯವ್ರ ಥರ ಮಾತಾಡಿ ಮಾತಾಡ್ದಂಗೆ ಮಾತಾಡಿದ್ರೆ ಅವ್ರ ವಾಯ್ಸಾದರೂ ಕೇಳಿಸ್ಕೊಂಬೋದಾಗಿತ್ತು. ಹಾಂ ಏನು ಮಾಡ್ತಾ ಇರ್ತಾರೋ ಏನೋ. ಚೈತನ್ಯ ಅವ್ರಿಗೆ ಒಳ್ಳೆ ಗಂಡು ಸಿಕ್ಕಿ ಮದುವೆ ಆಗಿ ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕಪ್ಪ ದೇವ್ರೆ. ಚಂದನ್ ಎಲ್ಲಿ ಹೋಗ್ಬಿಟ್ಟ? ಹಾಂ ಚಂದನ್, ಚಂದನ್ ಮುಂದುವರಿಯುವುದು.